Back to channel ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಯಾವಾಗಲೂ ಹಸನ್ಮುಖಿಯಾಗಿ ನಗುನಗ್ತಾ ಪದೇ ಪದೇ ಪಾಸಿಟಿವ್ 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 ಪಾಸಿಟಿವಿಟಿ ಅಂತ ಹೇಳ್ತಾ ಇರ್ತಕ್ಕಂಥ ಗೌತಮಿ ಜಾಧವ್ ಅವರ ಬಾಯಲ್ಲಿ ಪದೇ ಪದೇ ಒಂದು ಮಂತ್ರ ಕೇಳಿ ಬರ್ತಾ ಇರುತ್ತೆ. ಹಾಗಾದರೆ ಅದ್ಭುತ ಪವಾಡಗಳ ಸ್ಥಳ ಇರ್ತಕ್ಕಂಥ ಆ ದೇವಿ ಯಾರು? ಆ ದೇವಿಯನ್ನ ಬಿಗ್ ಬಾಸ್ ಮನೆಯಲ್ಲಿರ್ತಕ್ಕಂಥ ಗೌತಮಿ ಜಾಧವ್ ಅವರು ಸ್ಮರಿಸೋದು ಯಾಕೆ? ಆ ಮಂತ್ರ ಪಠಣೆಯ ಹಿಂದಿನ ಉದ್ದೇಶವೇನು? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿ ಗೌತಮಿ ಜಾಧವ್ ಅವರು ನಿಮಗೂ ಕೂಡ ಇಷ್ಟ ಅನ್ನೋಂಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸತ್ಯ ಸೀರಿಯಲ್ ಮೂಲಕ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದುಕೊಂಡು ಜನಮನ್ನಣೆ ಗಳಿಸಿರ್ತಕ್ಕಂಥ ನಟಿ ಗೌತಮಿ ಜಾಧವ್ ಇದೀಗ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಯಾಗಿದ್ದಾರೆ. ಆರಂಭದಿಂದಲೂ ಕೂಡ ಪಾಸಿಟಿವ್ ಪಾಸಿಟಿವ್ ಪಾಸಿಟಿವಿಟಿ ಅಂತ ಹೇಳಿಕೊಂಡು ಗೌತಮಿ ಜಾಧವ್ ಅವರು ತಮ್ಮ ಗೇಮನ್ನು ಶುರು ಮಾಡ್ತಾರೆ. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ದಿನವೂ ಕೂಡ ತಪ್ಪದೇ ದೇವಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಅಲ್ಲದೆ ಆ ಸಮಯದಲ್ಲಿ ವನದುರ್ಗೆ ಮಂತ್ರವನ್ನು ಹೇಳ್ತಾರೆ. ಹೌದು, ವನದುರ್ಗೆ ಮಂತ್ರವನ್ನು ಪ್ರತಿದಿನ ಮಿಸ್ ಮಾಡದೆ ಹೇಳ್ತಕ್ಕಂಥ ಗೌತಮಿ ಜಾಧವ್ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಗೆಲ್ಲಲು ಈ ಒಂದು ದೇವಿಯ ಆಶೀರ್ವಾದ ಇದೆಯಂತೆ. ಇದರ ಬಗ್ಗೆ ಸ್ವತಃ ಗೌತಮಿ ಜಾಧವ್ ಅವರೇ ಹೇಳ್ಕೊಂಡಿದ್ದು, 6-7 ವರ್ಷಗಳ ಹಿಂದೆ ತಾನು ಸಸ್ಯಾಹಾರಿಯಾಗಿ ಮಾರ್ಪಟ್ಟಾಗಿದ್ದರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಮಂಗಳೂರಿನಲ್ಲಿರುವ ವನದುರ್ಗೆ ದೇವಿಗೆ ಸುಮಾರು 108 ದಿನಗಳ ಕಾಲ ಪೂಜೆ ಸಲ್ಲಿಸಿದ್ದ ಇವರು ನಂತರ ಪ್ರತಿ ತಿಂಗಳು ಕೂಡ, ಅಂದರೆ ಪ್ರತಿ ತಿಂಗಳು ಕೂಡ ಒಮ್ಮೆ ದೇವಸ್ಥಾನಕ್ಕೆ ಹೋಗಿ ಬರೋದು ಇವರ ರೂಢಿಯಾಗಿದೆಯಂತೆ. ಇದು ಮನೆ ದೇವರು ಅಲ್ದಿದ್ರು ಕೂಡ ತಾವು ನಂಬಿ ನಡ್ಕೊಂಡು ಹೋಗ್ತಿರ್ತಕ್ಕಂಥ ದೇವರಾಗಿರೋದ್ರಿಂದ ಪ್ರತಿ ತಿಂಗಳಿಗೊಮ್ಮೆ ವನದುರ್ಗೆ ದರ್ಶನ ಪಡಿತಾರಂತೆ. ಇದರಿಂದ ತುಂಬ ಒಳ್ಳೆಯದಾಗಿದೆಯಂತೆ. ಜೊತೆಗೆ ಪಾಸಿಟಿವಿಟಿ ತುಂಬಿಕೊಂಡಿದ್ಯಂತೆ. ಇನ್ನು ಜನರು ಕಷ್ಟ ಬಂದಾಗ ಹೋಗ್ತಾರೆ ಅಥವಾ ಏನಾದರೂ ಸಮಸ್ಯೆ ಇದ್ದಾಗ ಮನೆ ದೇವ್ರಿಗೆ ಹೋಗ್ತಾರೆ. ಆದರೆ ನಾನು ನಂಬಿಕೆ ಇಟ್ಟು ಈ ದೇವರಿಗೆ ಹೋದೆ, ಅಲ್ಲಿ ಅಂದ್ಕೊಂಡಿದ್ದು ನಡೀತು. ಹೀಗಾಗಿ ಅಲ್ಲಿರ್ತಕ್ಕಂಥ ಗುರೂಜಿ ಕೂಡ ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ. ದೇವರನ್ನ ನಂಬಿ ಕೆಲಸ ಮಾಡಿದ್ರೆ ಖಂಡಿತ ಒಳ್ಳೆಯದಾಗತ್ತೆ. ಹೀಗಾಗಿ ನಾನು ವನತೈಲಂ ಎಂಬ ಕೂದಲು ಎಣ್ಣೆಯನ್ನು ಕೂಡ ಆರಂಭಿಸಿದ್ದೇನೆ. ಈ ಬ್ರ್ಯಾಂಡನ್ನು ನಾನು ಹಲವು ವರ್ಷಗಳಿಂದ ಮನೆಯಲ್ಲಿಯೇ ತಯಾರಿ ಮಾಡಿಕೊಂಡು ಬಳಸ್ಕೊಳ್ತಾ ಇದ್ದೆ. ಆಗ ನನ್ನ ಸಹೋದರ ಐಡಿಯಾ ಕೊಟ್ಟ ಮೇಲೆ ವನದುರ್ಗಿಯಲ್ಲಿರ್ತಕ್ಕಂಥ ಗುರೂಜಿ ಜೊತೆ ಮಾತನಾಡಿ ಈ ಹೆಸರನ್ನು ಆಯ್ಕೆ ಮಾಡಿಕೊಂಡಿದ್ದೆ ಅಂತ ಸಂದರ್ಶನವೊಂದರಲ್ಲಿ ಸ್ವತಃ ಗೌತಮಿ ಜಾಧವ್ ಅವರೇ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿದಿನವೂ ಕೂಡ ವನದುರ್ಗಿಯ ಮಂತ್ರವನ್ನು ಪಠಿಸೋದನ್ನು ಮಿಸ್ ಮಾಡಲ್ಲ. ನೀವು ಕೂಡ ಬಿಗ್ ಬಾಸ್ ಮನೆಯಲ್ಲಿರ್ತಕ್ಕಂಥ ಗೌತಮಿ ಜಾಧವ್ ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. Thank you.